ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 89ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಎರಡು ಸರ್ಗಗಳಿಂದ ಲಕ್ಷ್ಮಣ ಹಾಗೂ ಇಂದ್ರಜಿತುವಿನ ನಡುವೆ ಘನಘೋರವಾದ ಕದನವು ನಡೆಯುತ್ತಿದೆ. ಆಗ ಶತ್ರುಮರ್ದನನಾದ ದಶರಥ ಕುಮಾರನು ಅಂದರೆ ಲಕ್ಷ್ಮಣನು ಕೋಪಗೊಂಡು ಸರ್ಪದಂತೆ ಉಸಿರಾಡುತ್ತಾ ಬಾಣವನ್ನು ಹೂಡಿ ರಾಕ್ಷಸ ಶ್ರೇಷ್ಠನ ಮೇಲೆ ಪ್ರಯೋಗಿಸಿದನು. ಆತನ ಧನುಷ್ಠಂಕಾರ ಧ್ವನಿಯನ್ನು ಕೇಳಿ ರಾವಣ ಕುಮಾರನು ಬಾಡಿದ ಮುಖದಿಂದ ಲಕ್ಷ್ಮಣನನ್ನು ದೃಷ್ಟಿಸಿ ನೋಡಿದನು. ರಾವಣ ಕುಮಾರನಾದ ರಾಕ್ಷಸನು ಬಾಡಿದ ಮುಖದಿಂದಿರುವುದನ್ನು ನೋಡಿ ವಿಭೀಷಣನು ಯುದ್ಧದಲ್ಲಿ ತೊಡಗಿದ್ದ ಲಕ್ಷ್ಮಣನಿಗೆ ರಾವಣ ಕುಮಾರನಲ್ಲಿ ಸೋಲುವ ಚಿಹ್ನೆಗಳು ಕಂಡುಬರುತ್ತಿವೆ. ಎಲೈ ಮಹಾಬಾಹುವೆ, ಆದ ಕಾರಣ ತ್ವರೆ ಮಾಡು, ಈತನು ಬಿದ್ದ ಸಂಶಯವಿಲ್ಲ ಎಂದನು. ಬಳಿಕ ಸೌಮಿತ್ರಿಯು ಅಗ್ನಿ ಜ್ವಾಲೆಗೆ ಸಮಾನವಾದ ಮಹಾ ವಿಷಯುಕ್ತವಾದ ಸರ್ಪಗಳಂತಿದ್ದ ಹರಿತವಾದ ಬಾಣಗಳನ್ನು ಹೂಡಿ ಅವನ ಮೇಲೆ ಅಂದರೆ ಇಂದ್ರಜಿತುವಿನ ಮೇಲೆ ಪ್ರಯೋಗಿಸಿದನು. ಇಂದ್ರನ ವಜ್ರಾಯುಧಕ್ಕೆ ಸಮನಾದ ಬಾಣಗಳನ್ನು ಲಕ್ಷ್ಮಣನು ಪ್ರಯೋಗಿಸಲು ಇಂದ್ರಜಿತುವಿನ ಇಂದ್ರಿಯಗಳೆಲ್ಲವೂ ಅಲ್ಲಾಡಿ ಹೋಗಿ ಸ್ವಲ್ಪ ಕಾಲ ಮೈಮರೆತನು. ಸ್ವಲ್ಪ ಕಾಲದಲ್ಲಿಯೇ ಎಚ್ಚೆತ್ತು ಇಂದ್ರಿಯಗಳು ವಶಕ್ಕೆ ಬರಲು ವೀರನಾದ ಆತನು ವೀರನಾದ ದಶರಥ ಪುತ್ರನು ಎದುರಿಗೆ ನಿಂತಿರುವುದನ್ನು ನೋಡಿದನು. ಕೋಪದಿಂದ ಕೆಂಪೇರಿದ ಕಣ್ಣುಗಳುಳ್ಳವನಾಗಿ ಲಕ್ಷ್ಮಣನನ್ನು ಸಮೀಪಿಸುತ್ತಾ ಮುಂದೆ ಬಂದು ಮತ್ತೆ ಬಿರುಸಾಗಿ ಹೀಗೆ ನುಡಿದನು. ಆ ಮೊದಲನೆಯ ಯುದ್ಧದಲ್ಲಿ ನನ್ನ ಪರಾಕ್ರಮವು ಮರೆತು ಹೋಯಿತೇನು? ಅಣ್ಣನೊಡನೆ ಕಟ್ಟಲ್ಪಟ್ಟು ನೆಲದಲ್ಲಿ ಹೊರಳಾಡುತ್ತಿದ್ದುದು ವಜ್ರಾಯುಧಕ್ಕೆ ಸಮಾನವಾದ ಬಾಣಗಳಿಂದ ಅಂದು ಯುದ್ಧದಲ್ಲಿ ನಾನು ಮೊದಲು ನೆಲಕ್ಕೆ ಬೀಳಿಸಿ ಅನಂತರ ನಿಮ್ಮ ಪರಿವಾರ ಸಮೇತ ಪ್ರಜ್ಞೆ ಇಲ್ಲದಂತೆ ಮಾಡಿದುದು ನಿಮ್ಮನ್ನೇ ಅಲ್ಲವೇ? ನನ್ನನ್ನು ಎದುರಿಸಲು ಇಷ್ಟಪಡುತ್ತಿರುವೆಯಾಗಿ ಅದು ಮರೆತು ಹೋಗಿರಬೇಕು, ಇಲ್ಲವೇ ಯಮಲೋಕಕ್ಕೆ ಹೋಗಲು ಇಚ್ಛಿಸುತ್ತಿರುವೆ. ಇದು ಸ್ಪಷ್ಟವಾಗಿದೆ. ಮೊದಲನೆಯ ಯುದ್ಧದಲ್ಲಿ ನನ್ನ ಪರಾಕ್ರಮವು ನಿನಗೆ ಕಂಡು ಬರದಿದ್ದರೆ ಈಗ ನಿನಗೆ ತೋರಿಸುವೆನು. ಸ್ಥಿರವಾಗಿ ನಿಲ್ಲು ಈಗ. ಹೀಗೆನ್ನುತ್ತಾ 7 ಬಾಣಗಳಿಂದ ಲಕ್ಷ್ಮಣನನ್ನು ಹೊಡೆದನು. ಹರಿತವಾದ ಅಲಗುಳ್ಳ ಉತ್ತಮವಾದ 10 ಬಾಣಗಳಿಂದ ಹನುಮಂತನನ್ನು ಹೊಡೆದನು. ಇಮ್ಮಡಿಯಾದ ಕೋಪವನ್ನು ತಾಳಿ ಸಮರ್ಥನಾದ ಆತನು 100 ಬಾಣಗಳನ್ನು ಚೆನ್ನಾಗಿ ಪ್ರಯೋಗಿಸಿ ವಿಭೀಷಣನನ್ನು ಹೊಡೆದನು. ಇಂದ್ರಜಿತನ ಆ ಕಾರ್ಯವನ್ನು ನೋಡಿ ರಾಮಾನುಜನು ಅದನ್ನು ಲೆಕ್ಕಿಸದೆ ನಗುತ್ತಾ, ಇದು ಸ್ವಲ್ಪವೂ ಅಲ್ಲ, ಅಂದರೆ ಸ್ವಲ್ಪವೆಂದು ಹೇಳುವಷ್ಟು ಕೂಡ ಅಲ್ಲ ಎಂದುಕೊಂಡನು. ನರಶ್ರೇಷ್ಠನಾದ ಲಕ್ಷ್ಮಣನು ಭಯರಹಿತವಾದ ಮುಖದಿಂದ ಭಯಂಕರವಾದ ಬಾಣಗಳನ್ನು ಜೋಡಿಸಿಕೊಂಡು ರಾವಣಿಯ ಮೇಲೆ ಪ್ರಯೋಗಿಸಿದನು. ಎಲ ರಾಕ್ಷಸ, ಯುದ್ಧಕ್ಕೆ ಬಂದು ನಿಂತ ಶೂರರು ಹೀಗೆ ಹೊಡೆಯುವುದಿಲ್ಲ. ಈ ನಿನ್ನ ಬಾಣಗಳು ಸಣ್ಣವು, ಅಲ್ಪ ಬಲವುಳ್ಳವು ಆಗಿ ಸುಖಕರವಾಗಿದೆ. ಜಯವನ್ನು ಅಪೇಕ್ಷಿಸುವ ಶೂರರು ರಣರಂಗದಲ್ಲಿ ಹೀಗೆ ಯುದ್ಧ ಮಾಡುವುದಿಲ್ಲ ಎಂದು ಆತನಿಗೆ ಹೇಳುತ್ತಾ ಬಾಣಗಳಿಂದ ಮಳೆಗರೆದನು. ಚಿನ್ನದಿಂದ ಅಲಂಕೃತವಾದ ಇಂದ್ರಜಿತ್ತಿನ ಕವಚವು ಆ ಬಾಣಗಳಿಂದ ಬಹಳವಾಗಿ ಹರಿದು ಹೋಗಿ ಅಂತರಿಕ್ಷದಿಂದ ತಾರೆಗಳ ರಾಶಿಯು ಬೀಳುವಂತೆ ಸೀಳಿ ರಥದ ಮೇಲೆ ಬಿದ್ದಿತು. ಕವಚವು ಸೀಳಿ ಬೀಳಲು ವೀರನಾದ ಇಂದ್ರಜಿತ್ತುವು ಬಾಣಗಳಿಂದ ಗಾಯಗೊಂಡು ಬಹಳವಾಗಿ ಬೆಳೆದ ವೃಕ್ಷಗಳಿಂದ ಕೂಡಿದ ಬೆಟ್ಟದಂತೆ ರಣಾಂಗಣದಲ್ಲಿ ಕಾಣಿಸುತ್ತಿದ್ದನು. ಬಹು ಪರಾಕ್ರಮಿಯಾದ ರಾವಣ ಕುಮಾರನು ಬಹಳ ಕೋಪಗೊಂಡು 1000 ಬಾಣಗಳಿಂದ ವೀರನಾದ ಲಕ್ಷ್ಮಣನನ್ನು ಹೊಡೆದನು. ಲಕ್ಷ್ಮಣನ ದೊಡ್ಡ ದಿವ್ಯ ಕವಚವು ಸೀಳಿಹೋಯಿತು. ಒಬ್ಬರಿಗೊಬ್ಬರು ಪ್ರತೀಕಾರ ಮಾಡಿದವರಾಗಿ ಇಬ್ಬರು ವೇಗ ತಾಳಿದರು. ದ್ವಂದ್ವ ಯುದ್ಧವನ್ನು ಮಾಡುತ್ತಾ ಅವರು ಪದೇ ಪದೇ ಗಟ್ಟಿಯಾಗಿ ಉಸಿರು ಬಿಡುತ್ತಾ ಸರ್ವಾಂಗಗಳಲ್ಲಿಯೂ ಬಾಣಗಳಿಂದ ಕತ್ತರಿಸಲ್ಪಟ್ಟವರಾಗಿ ಎಲ್ಲ ಕಡೆಯಲ್ಲೂ ರಕ್ತದಿಂದ ನೆನೆದು ಹೋದರು. ಮಹಾಶಕ್ತಿವಂತರು, ರಣಕರ್ಮಗಳನ್ನು ಚೆನ್ನಾಗಿ ಅರಿತವರು ಆದ ಆ ವೀರರು ಬಹಳ ಕಾಲ ಒಬ್ಬರನ್ನೊಬ್ಬರು ಹರಿತವಾದ ಬಾಣಗಳಿಂದ ಹೊಡೆದರು. ಬಹು ಪರಾಕ್ರಮಿಗಳಾದ ಅವರೀರ್ವರು ತಂತಮ್ಮ ಜಯ ಪಡೆಯುವಿಕೆಯಲ್ಲಿ ಪ್ರಯತ್ನಿಸುವವರಾದರು. ಆ ಬಾಣ ರಾಶಿಗಳಿಂದ ಕವಚವು ಧ್ವಜವೂ ಹರಿದು ಹೋಗಿ ಗಿರಿ ನದಿಗಳು ನೀರನ್ನು ಸುರಿಸುವಂತೆ ಇಬ್ಬರು ಉಷ್ಣವಾದ ರಕ್ತವನ್ನು ಸುರಿಸಿದರು. ವರ್ಷಾಕಾಲದ ಕಾರ್ಮೋಡಗಳು ಆಕಾಶದಲ್ಲಿ ಧಾರೆ ಧಾರೆಯಾಗಿ ಮಳೆಗರೆಯುವಂತೆ ಭಯಂಕರ ಧ್ವನಿಯಿಂದ ಘೋರವಾದ ಬಾಣದ ಮಳೆಯನ್ನು ಸುರಿಸುತ್ತಿದ್ದ ಅವರಿಬ್ಬರಿಗೂ ಯುದ್ಧ ಮಾಡುತ್ತಲೇ ಬಹಳ ಕಾಲ ಕಳೆದು ಹೋಯಿತು. ಆದರೆ ಅವರು ಯುದ್ಧದಿಂದ ವಿಮುಖರಾಗಲಿಲ್ಲ, ಆಯಾಸವನ್ನು ಪಡೆಯಲಿಲ್ಲ. ಅಸ್ತ್ರವಿದ್ಯೆಯಲ್ಲಿ ಶ್ರೇಷ್ಠತೆಯನ್ನು ಪಡೆದಿದ್ದ ಅವರೀರ್ವರು ಬಾರಿ ಬಾರಿಗೂ ಅಸ್ತ್ರಗಳನ್ನು ತೋರುತ್ತಾ ಚಿತ್ರ ವಿಚಿತ್ರವಾದ ಬಾಣಗಳನ್ನು ಅಂತರಿಕ್ಷದಲ್ಲಿ ಕಟ್ಟಿದರು. ನರ ರಾಕ್ಷಸರಿಬ್ಬರು ಏನೊಂದು ತಪ್ಪುಗಳನ್ನು ಮಾಡದೆ ಸುಲಭವಾಗಿಯೂ ಆಶ್ಚರ್ಯಕರವಾಗಿಯೂ ಚೆನ್ನಾಗಿಯೂ ಬಾಣಗಳನ್ನು ಬಿಡುತ್ತಾ ಭಯಂಕರವಾದ ದ್ವಂದ್ವ ಯುದ್ಧವನ್ನು ಗೈದರು. ಜನಗಳನ್ನು ನಡುಗಿಸುವ ಭೀಕರವಾದ ಮೇಘಧ್ವನಿಯಂತೆ ಅವರು ಬಿಲ್ಲಿನ ಕೆದೆಯ ಧ್ವನಿಯು ಪ್ರತ್ಯೇಕ ಪ್ರತ್ಯೇಕವಾಗಿ ಕೇಳಿಬರುತ್ತಿತ್ತು. ಯುದ್ಧದಲ್ಲಿ ತೊಡಗಿದ್ದ ಅವರು ಮಾಡುತ್ತಿದ್ದ ಶಬ್ದವು ಬಹು ಭಯಂಕರವಾದ ಎರಡು ಮೇಘಗಳು ಅಂತರಿಕ್ಷದಲ್ಲಿ ಕಲೆತು ಧ್ವನಿಗೈಯುವಂತೆ ಕಂಗೊಳಿಸುತ್ತಿತ್ತು. ಬಲವಂತರು, ಕೀರ್ತಿವಂತರು, ವಿಜಯದಲ್ಲಿ ನೆಟ್ಟ ಮನಸ್ಸುಳ್ಳವರು ಆದ ಅವರೀರ್ವರು ಚಿನ್ನದ ಗರಿಗಳುಳ್ಳ ಬಾಣಗಳಿಂದ ಗಾಯಗೊಂಡು ರಕ್ತವನ್ನು ಸುರಿಸುತ್ತಿದ್ದರು. ಚಿನ್ನದ ಗರಿಗಳುಳ್ಳ ಆ ಬಾಣಗಳು ಅವರ ಶರೀರಗಳಿಗೆ ತಾಕಿ ರಕ್ತದಿಂದ ನೆನೆದು ಹೊರಗೆ ಬಂದು ಭೂಮಿಯನ್ನು ಕೊರೆದುಕೊಂಡು ಹೋಗುತ್ತಿದ್ದವು. ಇನ್ನು ಕೆಲವು ಬಾಣಗಳು ಅಂತರಿಕ್ಷದಲ್ಲಿ ಹರಿತವಾದ ಶಸ್ತ್ರಗಳೊಡನೆ ಸಮ್ಮರ್ದಿಸುತ್ತಿದ್ದವು. ಇನ್ನು ಬೇರೆ ಬಾಣಗಳು ಸಾವಿರ ಗಟ್ಟಲೆಯಾಗಿ ಒಂದನ್ನೊಂದು ಬಡಿಯುತ್ತಾ ಕತ್ತರಿಸುತ್ತಿದ್ದವು. ಯಾಗದಲ್ಲಿ ಎರಡು ಅಗ್ನಿಗಳನ್ನು ಸುತ್ತುವರೆದು ದರ್ಬೆಗಳ ರಾಶಿಗಳು ಇರುವಂತೆ ಬಾಣ ರಾಶಿಗಳಿಂದ ಇವರೀರ್ವರಿಗೂ ಸುತ್ತುವರಿಯಲ್ಪಟ್ಟು ಕದನವು ಭಯಂಕರವಾಯಿತು. ಕಾಡಿನಲ್ಲಿ ಎಲೆಗಳೇ ಇಲ್ಲದ ಹೂಗಳು ತುಂಬಿದ ಮುತ್ತುಗದ ಮರ ಶಾಲ್ಮಲಿ ಮರಗಳಂತೆ ಆ ಮಹಾಧೀರರ ದೇಹಗಳು ಗಾಯಗೊಂಡು ಕಂಗೊಳಿಸುತ್ತಿದ್ದವು.
ಇಂದ್ರಜಿತುವು ಲಕ್ಷ್ಮಣನು ಒಬ್ಬರನ್ನೊಬ್ಬರು ಕೊಲ್ಲಬೇಕೆಂಬ ಇಚ್ಛೆಯುಳ್ಳವನಾಗಿ ಬಾರಿ ಬಾರಿಗೂ ಭಯಂಕರವಾದ ದ್ವಂದ್ವ ಯುದ್ಧವನ್ನು ಮಾಡುತ್ತಿದ್ದರು. ಕದನದಲ್ಲಿ ಲಕ್ಷ್ಮಣನು ರಾವಣಿಯನ್ನು, ರಾವಣಿಯು ಅಂದರೆ ಇಂದ್ರಜಿತುವು ಲಕ್ಷ್ಮಣನನ್ನು ಪರಸ್ಪರ ಹೊಡೆಯುತ್ತಾ ಆಯಾಸಗೊಳ್ಳಲೇ ಇಲ್ಲ. ಶರೀರದಲ್ಲಿ ಚೆನ್ನಾಗಿ ನಾಟಿಕೊಂಡಿರುವ ಬಾಣ ರಾಶಿಗಳಿಂದ ಮಹಾಸಮರ್ಥರಾದ ಆ ಬಲಶಾಲಿಗಳು ಮರಗಳು ಚೆನ್ನಾಗಿ ಬೆಳೆದ ಎರಡು ಪರ್ವತಗಳಂತೆ ಕಂಗೊಳಿಸುತ್ತಿದ್ದರು. ರಕ್ತದಲ್ಲಿ ನೆನೆದು ಅಧಿಕವಾಗಿ ಸುತ್ತಿಕೊಂಡಿರುವ ಬಾಣಗಳಿಂದ ಅವರ ಅಂಗಾಂಗಗಳೆಲ್ಲವೂ ಜ್ವಲಿಸುವ ಅಗ್ನಿಗಳಂತೆ ಶೋಭಿಸಿದವು. ಯುದ್ಧ ಮಾಡುತ್ತಿರುವಂತೆ ಬಹಳವಾದ ಕಾಲವು ಕಳೆದು ಹೋಯಿತು. ಆದರೆ ಅವರು ಯುದ್ಧ ವಿಮುಖರಾಗಲಿಲ್ಲ, ಆಯಾಸವನ್ನು ಹೊಂದಲಿಲ್ಲ. ಇಂತಹ ಸಮಯದಲ್ಲಿ ಜಯಿಸಲ್ಪಡದೇ ಇದ್ದ ಲಕ್ಷ್ಮಣನ ಯುದ್ಧ ಶ್ರಮವನ್ನು ಹೋಗಲಾಡಿಸಿ ಆತನಿಗೆ ಹಿತವನ್ನು ಪ್ರಿಯವನ್ನು ಉಂಟು ಮಾಡುತ್ತಾ ಲಕ್ಷ್ಮಣನು ಸಂಗ್ರಾಮದ ಮುಂದೆ ಬಂದು ನಿಂತನು, ಸಂಗ್ರಾಮದಲ್ಲಿ ಬಂದು ಮುಂದೆ ನಿಂತನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 89ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.